ಎಲ್ಲರಿಗೂ ವಂದನೆಗಳು. 27 ಸೆಪ್ಟೆಂಬರ್ ಶುಕ್ರವಾರ ದಿವಸ ಮಧ್ಯಾಹ್ನ ಉಳ್ಳಿಯ ಪಾವೂರು, ರಾಣಿಪುರ ಉಳ್ಯ, ಉಳ್ಳಾಲ ಹೊಯ್ಗೆ ಇಲ್ಲಿ ಮತ್ತು ತೋಕೂರು 62 ಇದರಲ್ಲಿ ಆಗುವ ಮರಳಿನ ಇಂದ ಆಗುವ ಸಮಸ್ಯೆ ಬಗ್ಗೆ ನಾವು ಬೃಹತ್ ಪ್ರತಿಭಟನೆ ನಡೆಸಿದ್ದೆವು. ಮತ್ತು ಅವತ್ತು ನಮಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲಿಕ್ಕಿತ್ತು. ನೀತಿ ಸಂಹಿತೆ ಇದ್ದ ಕಾರಣ ಮತ್ತು ಜಿಲ್ಲಾಧಿಕಾರಿಗಳು ಇಲ್ಲದ ಕಾರಣ ನಾವು ಇವತ್ತು ಬೆಳಿಗ್ಗೆ ಹೋಗಿ UT Khader ಮತ್ತು ಜಿಲ್ಲಾಧಿಕಾರಿಗಳಿಗೆ ಇಬ್ಬರಿಗೂ ಹೋಗಿ ಮನವಿ ಕೊಟ್ಟಿದ್ದೆವು. ಈ ಮನವಿ ಕೊಡುವ ಸಂದರ್ಭದಲ್ಲಿ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದ, ಮಾಜಿ ಅಧ್ಯಕ್ಷರಾದ ರಾಲ್ಫ್ ಡಿ ಕಾಸ್ಟಾ, ದಕ್ಷಿಣ ವಲಯದ ಅಧ್ಯಕ್ಷರಾದ ಡಾಲ್ಫಿ ಡಿಸೋಜಾ ಮತ್ತು ಸಿಟಿ ವಾರ್ಡೆಯ ಅಧ್ಯಕ್ಷರಾದ ಅರುಣ್ ಡಿಸೋಜಾ, ಹಾಗೆಯೇ ಪೇಜಾರ್ ವಾರ್ಡ್ ಅಧ್ಯಕ್ಷರಾದ ಸಂತೋಷ್ ಡಿಸೋಜಾ, ಕಾಸರಗೋಡು ವಲಯದ ಅಧ್ಯಕ್ಷರಾದ ಫ್ರಾನ್ಸಿಸ್ ಮೊಂತೇರೋ ಮತ್ತು ನಮ್ಮ ಬಂಟ್ವಾಳ ವಲಯದ ಅಧ್ಯಕ್ಷರಾದ ಜಾನ್ ಲಸ್ರಾದರವರು ಹಾಜರಿದ್ದರು. ಮತ್ತು ಅಲ್ಲಿಯ ನಿವಾಸಿಗಳು ಸಹ ನಮ್ಮ ಒಟ್ಟಿಗೆ ಸೇರಿ ನಾವು ಮನವಿಯನ್ನು ಕೊಟ್ಟಿರುತ್ತೇವೆ. ಇದರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಮಾಜಿ ಅಧ್ಯಕ್ಷರಾದ ರಾಲ್ಫ್ ಡಿ ಕೃಷ್ಣನವರು ನಿಮಗೆ ಮಾಹಿತಿ ಕೊಡ್ತಾ ಇದ್ದಾರೆ.
ಪ್ರಿಯರೇ, ಮಗದೊಮ್ಮೆ ಎಲ್ಲರಿಗೂ ನಮಸ್ಕಾರ ಸಲ್ಲಿಸುತ್ತಾ, ನಾವು 27ನೇ ತಾರೀಕು ಈ ಒಂದು ಉಳಿಯ ಪಾವೂರು, ರಾಣಿಪುರ, ಉಳ್ಳಾಲ ಹೊಯ್ಗೆ, ಕೆಂಜಾರು 62ನೇ ತೋಕೂರು, ಮಳವೂರು ಈ ಪ್ರದೇಶದಲ್ಲಿ ಮರಳು ತೆಗೆದು ಅಕ್ರಮವಾಗಿ ಮರಳು ತೆಗೆಯುವುದರಿಂದ ಆಗುವ ಅನ್ಯಾಯದ ಬಗ್ಗೆ ನಾವು ಬೃಹತ್ ಪ್ರತಿಭಟನೆಯನ್ನು ನಡೆಸಿದ್ದೆವು. ತದನಂತರ ನಾವು ಶ್ರೀ ಐವಾನ್ ಡಿಸೋಜ ರವರೊಂದಿಗೆ ಸೇರಿಕೊಂಡು CatholicSabha ಅಧ್ಯಕ್ಷರ ಆದ ಆಲ್ವಿನ್ ಡಿಸೋಜರವರ ನೇತೃತ್ವದಲ್ಲಿ ಈ ಉಳಿಯ ಪಾವೂರು ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದೆವು. ಅಲ್ಲಿ ನಾವು ಹೋಗುವಾಗ ಈ ಒಂದು ಅರೆಕಳದಲ್ಲಿ ಒಂದು ದೊಡ್ಡ ಅಣೆಕಟ್ಟು, ಹೊಸತಾಗಿ ನಿರ್ಮಿಸಿದ ಅಣೆಕಟ್ಟು ಇದೆ. ಈ ಪ್ರದೇಶದಲ್ಲಿ ನಾವು ಹೋಗುವಾಗ ಸುಮಾರು 50ರಿಂದ 60 ಜನ ಅಲ್ಲಿ ಸೇರಿದ್ರು. ಅಲ್ಲಿ ದೋಣಿಗಳು ಇದ್ದದ್ದನ್ನು ನಾವು ಕಂಡು ನಾವು ಹತ್ತಿರ ಹೋದಾಗ ಈ 50 ಜನ ನಮ್ಮನ್ನು ನೋಡಿ ಓಡಿ ಹೋಗಿದ್ದಾರೆ. ಅದೇ ರೀತಿ ನಾವು ಮುಂದುವರಿಸಿಕೊಂಡು ಸ್ವಲ್ಪ ಮುಂದೆ ಹೋದಾಗ ಅಲ್ಲಿ ಡ್ರೆಜ್ಜಿಂಗ್ ಮಾಡಲಿಕ್ಕೆ ಎರಡು ಬಾವಿಯನ್ನು ತೋಡಿದ್ದನ್ನು ಸಹ ನಾವು ನೋಡಿದೆವು. ಮುಂದಕ್ಕೆ ಹೋಗುವಾಗ ಅಲ್ಲಿ ರೋಪ್ ಹಾಕಿಕೊಂಡು ಅಲ್ಲಿ ಮರಳು ತೆಗೆಯುವಲ್ಲಿ ದೋಣಿಗಳಿದ್ದದ್ದನ್ನು ನಾವು ನೋಡಿಕೊಂಡು ನಾವು ಅಲ್ಲಿಯ ನಿವಾಸಿಗಳ ಮನೆಗಳಿಗೆ ನಾವು ಭೇಟಿ ಕೊಟ್ಟಿದ್ದೇವೆ. ಒಂದೆರಡು ಮನೆಗಳು ಬಿದ್ದಿವೆ. ಅದೇ ರೀತಿ ಕೇವಲ ಮೊದಲು 1 ಕಿಲೋಮೀಟರ್ ಅಂತರವಿದ್ದ ಪ್ರದೇಶವು ಇವತ್ತು 75 ಮೀಟ್ರಿಗಿಂತ ಕಡಿಮೆಯಾಗಿದೆ. ಮನೆಗಳಂತೂ 50 ಮೀಟರ್ 40 ಮೀಟರ್ ದೂರಕ್ಕಿವೆ. ಚರ್ಚ್ ಅಲ್ಲಿ ಕಟ್ಟಿದಂಥ ಚರ್ಚ್ ಕೇವಲ 75 ಮೀಟರ್ನಷ್ಟು ದೂರವಿದ್ದುದನ್ನು ನಾವು ಕಂಡಿದ್ದೇವೆ. ಈಗ ಈ ಬ್ರಿಡ್ಜ್ ಡ್ಯಾಮಿನ ಬಳಿ ಮರಳು ತೆಗೆಯುವುದರಿಂದಾಗಿ ಈಗಾಗಲೇ ಈ ಗುರುಪುರ ಡ್ಯಾಮು ಅಲ್ಲಿ ಏನು ಸೇತುವೆ ಇದೆ ಅದು ಬಿದ್ದಿದೆ. ಅದೇ ರೀತಿ ಮಳವೂರು ಸೇತುವೆ ಡ್ಯಾಮೇಜ್ ಆಗಿದೆ, ಕ್ರ್ಯಾಕ್ ಆಗಿದೆ. ಈಗ ಇದರ ಸರದಿ ಅಂತ ಕಾಣ್ತಾ ಇದೆ. ಹೊಸತಾಗಿ ನಿರ್ಮಿಸಿದ್ರಿಂದ ಸ್ವಲ್ಪ ವರ್ಷ ಇದು ಬಾಳ್ಬಹುದು. ಆದರೆ ಅಲ್ಲಿ ಈ ಡ್ಯಾಮಿನ ಬದಿಯಲ್ಲಿ ಪಿಲ್ಲರ್ ಇರುವುದರಿಂದಾಗಿ ಮರಳೆಲ್ಲ ಅಲ್ಲಿ ಶೇಖರಣೆಗೊಂಡು ಈ ಮರಳನ್ನು ಇವರಿಗೆ ತೆಗೀಲಿಕ್ಕೆ ಅತಿ ಸಲೀಸಾಗ್ತಾ ಇದೆ. ಆದ್ದರಿಂದ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಭೇಟಿ ನೀಡಿ, ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಮೊನ್ನೆ ನಿನ್ನೆ ನಮಗೆ ಆದಿತ್ಯವಾರ ಮತ್ತು ಮೊನ್ನೆ ನೀತಿ ಸಮಿತಿ ಇದ್ದುದರಿಂದ ನಮಗೆ ಹೋಗ್ಲಿಕ್ಕೆ ಆಗದಿದ್ದರಿಂದ ಇವತ್ತು ನಾವು ಅಲ್ಲಿ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಭೇಟಿ ನೀಡಿ ಸವಿಸ್ತರವಾಗಿ ಇದರ ಬಗ್ಗೆ ನಾವು ಅವರಿಗೆ ತಿಳಿ ಹೇಳಿದ್ದೇವೆ. ಅವರಿಗೆ ಮನದಟ್ಟಾಗುವಂತೆ ಹೇಳಿದೆ. ಅವರು ಈ ವಿಧಾನ ಪರಿಷತ್ತಿನ ಚುನಾವಣೆ ಆದ ನಂತರ ನಾನು ನಿಮ್ಮೊಂದಿಗೆ ಈ ಪ್ರದೇಶಕ್ಕೆ ಭೇಟಿ ಕೊಡ್ತೇನೆ ಹಾಗೂ ಈ ಮರಳು ತೆಗೆಯುವ ಅಲ್ಲಿ ಏನು ನದಿಯ ನಡುವೆ ಇರುವ ದೋಣಿಗಳನ್ನೆಲ್ಲ ನಾವು ತೆರವುಗೊಳಿಸ್ತೇನೆ. ಅದೇ ರೀತಿ ಏನು ಪ್ರೈವೇಟ್ ಸ್ಥಳದಲ್ಲಿ ಮರಳು ಶೇಖರಣೆಗೊಂಡು ಟಿಪ್ಪರಿಗೆ ಹಾಕಿಕೊಂಡು ಇಟಾಚಿಯಲ್ಲಿ ಲೋಡ್ ಮಾಡ್ತಾ ಇದ್ದಾರೆ, ಅಲ್ಲಿ ನಾನು ಕಂದಕವನ್ನು ನಿರ್ಮಿಸ್ತೇನೆ, ಅವರ RTCಯನ್ನು ಸೀಸ್ ಮಾಡ್ತೇನೆ. ಹಾಗೂ ಈ ಮರಳು ತೆಗೆಯುವುದನ್ನು ಅಲ್ಲಿ ಏನು CRZ 1 ಪ್ರಕಾರ ಅಲ್ಲಿ ಎಲ್ಲಿ ಮರಳು ತೆಗೆಯುವ ಪ್ರದೇಶಗಳೆಲ್ಲ ಇದೆ ಇದನ್ನೆಲ್ಲ ಮರಳು ಕೊರೆತವನ್ನು ನಾನು ನಿಲ್ಲಿಸ್ತೇನೆ, ಚರ್ಚಿಗೂ ಭೇಟಿ ನೀಡ್ತೇನೆ ಹಾಗೂ ಈ ಬಡವರ ಮನೆಗೂ ಅವರು ಭೇಟಿ ನೀಡುತ್ತೇನೆ ಎಂಬ ಭರವಸೆಯನ್ನು ಅವರು ನೀಡಿದ್ದಾರೆ. ಅದೇ ರೀತಿ ನಾವು ಮುಂದುವರಿಸಿಕೊಂಡು ನಮ್ಮ ವಿಧಾನ ಪರಿಷತ್ ವಿಧಾನಸಭಾ ಅಧ್ಯಕ್ಷರಾದ ಶ್ರೀಮಾನ್ UT Khader ಅವರಿಗೆ ನಾವು ಭೇಟಿ ನೀಡಿದೆವು. ಜಿಲ್ಲಾಧಿಕಾರಿಗಳಿಗೆ ಭೇಟಿ ನೀಡಿದಾಗ ನಮ್ಮ MLC ಅವರಾದ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಐವಾನ್ ಡಿಸೋಜರವರು ಅವರಿಗೆ ಈ ನೀತಿ ಸಂಹಿತೆ ಇರುವುದರಿಂದಾಗಿ ಅಲ್ಲಿ ಭೇಟಿ ನೀಡಲಿಕ್ಕೆ ಆಗದ ಕಾರಣ ಅವರು ಫೋನ್ ಮುಖಾಂತರ ದೂರವಾಣಿ ಮೂಲಕ ಎಲ್ಲ ವಿಷಯವನ್ನು ಸಹ ನಮ್ಮ ಜಿಲ್ಲಾಧಿಕಾರಿಗಳ ಮನವರಿಕೆಯಾಗುವಂತೆ ತಿಳಿಸಿರುತ್ತಾರೆ. ನಾವು UT Khader ಅವರ ಹತ್ರ ಭೇಟಿ ನೀಡಿದಾಗ ಸನ್ಮಾನ್ಯ UT Khader ಅವರು ಸಹ ಈ ತೂಗು ಸೇತುವೆಯನ್ನು ನಾನು ಅದರ ಫಾಲೋಅಪ್ ಮಾಡ್ತಾ ಇದ್ದೇನೆ, ಅತಿ ಶೀಘ್ರವಾಗಿ ಈ ತೂಗು ಸೇತುವೆಯನ್ನು ನಿರ್ಮಿಸ್ತೇನೆ, ಸರ್ವೆ ಮಾಡಿಕೊಂಡು ಏನಿದೆ ಇದರ ಬಗ್ಗೆ ಸತ್ಯಾಸತ್ಯತೆಯನ್ನು ತಿಳಿಸಿಕೊಂಡು ತಾವು 3ನೇ 4ನೇ ತಾರೀಕಿಗೆ ಬ್ಯಾಂಗ್ಳೂರು ಹೋಗಿ ಸಂಬಂಧಪಟ್ಟ ಗಣಿ ಭೂ ಇಲಾಖೆಯ ಸಚಿವರಾದ ಎಸ್.ಎಸ್. ಮಲ್ಲಿಕಾರ್ಜುನವರಿಗೆ ತಾವು ಭೇಟಿ ನೀಡಿ, ಮುಖ್ಯಮಂತ್ರಿಗಳಿಗೆ, ಉಪಮಂತ್ರಿಗಳಿಗೆ, ವಿರೋಧ ಪಕ್ಷದ ನಾಯಕರಿಗೆ ಎಲ್ಲರಿಗೆ ಭೇಟಿ ನೀಡಿ ನಿಮ್ಮ ಅಹವಾಲನ್ನು ತಿಳಿಸಿ ನಾವು ನಿಮ್ಮ ಜೊತೆ ಇದ್ದೇವೆ ಎಂಬ ಭರವಸೆಯನ್ನು ಅವರು ನೀಡಿರ್ತಾರೆ. ಈ ಪ್ರಕಾರ ನಾವು 3ನೇ ತಾರೀಕಿನಂದು ಮಧ್ಯಾಹ್ನ 3 ಗಂಟೆಗೆ ನಮ್ಮ ಮಾನ್ಯ ಆಲ್ವಿನ್ ಡಿಸೋಜರವರ ನೇತೃತ್ವದಲ್ಲಿ ಅಲ್ಲಿಯ ಸ್ಥಳೀಯ ನಿವಾಸಿಗಳು ಹಾಗೂ ಎಲ್ಲ ವಲಯ ಅಧ್ಯಕ್ಷರುಗಳು ಮತ್ತು ಹುದ್ದೆದಾರರು ಸೇರಿಕೊಂಡು ನಾವು ಬ್ಯಾಂಗ್ಳೂರಿಗೆ ಹೋಗಿ ಸಂಬಂಧಪಟ್ಟ ಎಲ್ಲರಿಗೂ ನಮ್ಮ ಮನವಿಯನ್ನು ನೀಡಿ ನಿರಂತರವಾಗಿ ಹೋರಾಟ ಮಾಡಿ ನಾವು ಈ ಮರಳು ತೆಗೆಯುವ ದಂಧೆಯನ್ನು ನಿಲ್ಲಿಸುವ ಪ್ರಯತ್ನವನ್ನು ಮಾಡ್ತೇವೆ. ಒಂದು ವೇಳೆ ಇದೆಲ್ಲ ಆದರೂ ಸಹ ಸಮಯಾವಕಾಶ ವಿಧಾನ ಪರಿಷತ್ ಚುನಾವಣೆ ಆದ ನಂತರ ಸಹ ಇದಕ್ಕೆ ಶಾಶ್ವತ ಪರಿಹಾರ ಸಿಕ್ಕದಿದ್ದರೆ ನಾವು ನಮ್ಮ ಅಧ್ಯಕ್ಷರಾದ ಆಲ್ವಿನ್ ಡಿಸೋಜರವರ ನೇತೃತ್ವದಲ್ಲಿ ಸ್ಥಳೀಯ ನಿವಾಸಿಗಳನ್ನು ಸೇರಿಸಿಕೊಂಡು ನಾವು ಅನ್ನ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ, ಅಮರಣಾಂತ ಉಪವಾಸವನ್ನು ಕೈಗೊಳ್ಳುವವರಿದ್ದೇವೆಂದು ಈ ಮೂಲಕ ತಿಳಿಸಲು ಬಯಸ್ತಾ ಇದ್ದೇವೆ. ಧನ್ಯವಾದ.